ಚುವಾಂಗ್ಸು ಜಯ ಜಯ ಹೋ, ಯೇಸು ಮೊಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾಂಗ್ಸು ಜಯ ಜಯ ಹೋ.
ಯೇಸು ಮಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾನ್ಸು ಜಯ ಜಯ ಹೋ. ಯೇಸು ಮಹಮ್ಮದ್ ಜಯ ಜಯ ಹೋ, ಲಾವೋತ್ಸು ಚುವಾನ್ಸು ಜಯ ಜಯ ಹೋ.
ಮಾಲ್ಪ ಮಿಲಾರಪ ಜಯ ಜಯ ಹೋ, ಕಬೀರ್ ನಾನಕ್ ಜಯ ಜಯ ಹೋ, ಬ್ಲವೆಟ್ಸ್ಕಿ ಬಿಸೆಂಟ್ ಜಯ ಜಯ ಹೋ, ಯುಕ್ತೇಶ್ವರ್ ಲಾಹಿರಿ ಜಯ ಜಯ ಹೋ, ಓಶೋ ರಂಪ ಜಯ ಜಯ ಹೋ, ದಿವ್ಯ ಓಶೋ ರಂಪ ಜಯ ಜಯ ಹೋ, ಓಶೋ ರಂಪ ಜಯ ಜಯ ಹೋ, ದಿವ್ಯ ಓಶೋ ರಂಪ ಜಯ ಜಯ ಹೋ.
ಓಶೋ ರಾಂಪ ಜಯ ಜಯ ಹೋ, ದಿವ್ಯ ಓಶೋ ರಾಂಪ ಜಯ ಜಯ ಹೋ. ಓಶೋ ರಾಂಪ ಜಯ ಜಯ ಹೋ, ದಿವ್ಯ ಓಶೋ ರಾಂಪ ಜಯ
ಜಯ ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ.
ಜಯ ಜಯ
ಕೊನೆ ಒಂದು ನಿಮಿಷ ಮಾಸ್ಟರ್ಸ್. ಮೂವತ್ತು ಸೆಕೆಂಡ್ಗಳು. ಹತ್ತು ಸೆಕೆಂಡ್ಗಳು. Five, four, three, two, one, zero. ನಿಮ್ಮ ಕೈಗಳನ್ನು ಅನ್ಲಾಕ್ ಮಾಡಿ ಕಣ್ಣಿನ ಮೇಲೆ ಇಟ್ಕೊಳ್ಳಿ ಮಾಸ್ಟರ್ಸ್, ಐದು ಸೆಕೆಂಡ್ಗಳವರೆಗೆ. ಐದು, ನಾಲ್ಕು, ಮೂರು, ಎರಡು, ಒಂದು, ಸೊನ್ನೆ. ಕೈಗಳನ್ನು ತೆಗೆಯುತ್ತಾ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಬಿಡಿ. ಅದ್ಭುತವಾದ ಬೆಳಗಿನ ಧ್ಯಾನಕ್ಕೆ ಎಲ್ಲರಿಗೂ ಧನ್ಯವಾದಗಳು. Dear friends, dear masters and dear sir, over to you sir.
Thank you sir, thank you masters. ಹಾಗೇ ಇರಿ, ಅದೇ ಮೌನ ಸ್ಥಿತಿ, ಅದೇ ಧ್ಯಾನ ಸ್ಥಿತಿ.
ಮಾಸ್ಟರ್ಸ್, ಈ ಒಂದು ಮಂಡಲದ ಅವಧಿಯಲ್ಲಿ ನೀವೇನು ಹೇಳಬೇಕಾಗಿಲ್ಲ, ನಿಮ್ಮಲ್ಲಿ ನೀವೇ ಅನುಭವಿಸಿ. ನೀವೇನೇನನ್ನು ತೃಪ್ತಿಯಿಂದ ಅದನ್ನ ಫೀಲ್ ಮಾಡ್ತಾ ಇದ್ದೀರಿ, ಏನೇನು ಚೇಂಜ್ ಆಗಿದೆ ನಿಮ್ಮಲ್ಲಿ. ನನಗೆ ಹ್ಯಾಂಡ್ ರೈಸ್ ಮಾಡೋ ಹ್ಯಾಂಡ್ ರೈಸ್ ಮಾಡೋದಕ್ಕೆ ಬರೋದಿಲ್ಲ, ನನಗೆ ಮಾತಾಡೋದು ಆ ಅಷ್ಟು ನನಗೆ ಆ ಎನರ್ಜಿ ನನಗೆ ಫೀಲ್ ಆಗ್ತಾ ಇಲ್ಲ, ಅಥವಾ ಹೇಗೆ ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಏನು ಬೇಕಾಗಿಲ್ಲ, ನಿಮಗೆ ನೀವೇ ಮಾತಾಡಿ. ಈ ಅವಧಿಯಲ್ಲಿ ನಿಮ್ಮಲ್ಲಿ ಉಂಟಾದ ಬದಲಾವಣೆಗಳು ಏನು, ನಿಮ್ಮನ್ನು ನೀವೇ ಗಮನಿಸಿಕೊಳ್ಳಿ. ಎಷ್ಟು ನಿಮ್ಮಲ್ಲಿ ಆ ಬದಲಾವಣೆ, ಆ ತೃಪ್ತಿ, ಆ ಎನರ್ಜಿ ಫೀಲ್ ಆಗ್ತಾ ಇದೆ. ಮಾಸ್ಟರ್ಸ್, ನಿರಂತರ ಸಾಧನೆ ಅನ್ನೋದಕ್ಕೆ ಬಹಳ ಬಹಳ ಮೌಲ್ಯ ಇದೆ, ಬಹಳ ಮೌಲ್ಯ. ಆ ನಿರಂತರತೆ ಅದು ನಮ್ಮನ್ನ ನಮ್ಮ ಗುರಿಯನ್ನ ತಲುಪಿಸುತ್ತೆ, ಅದೇ ತಲುಪಿಸುತ್ತೆ. ನಾವೇನೂ ಮಾಡ್ಬೇಕಾಗಿಲ್ಲ, ಎಕ್ಸ್ಟ್ರಾ ಎಫರ್ಟ್ಸ್ ಏನೇನೂ ಮಾಡ್ಬೇಕಾಗಿಲ್ಲ. ಇನ್ನು ಮಾಸ್ಟರ್ಸ್, ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಾವು ಈ ಮಾರ್ಗದಲ್ಲಿರುವಾಗ ಸರಳತೆಯನ್ನ ಅನುಭವಿಸಬೇಕು. ಸರಳತೆ ನಮ್ಮೆದುರಿಗೆ ನಾವು ಒಂದು ಲೈವ್ ಎಕ್ಸಾಂಪಲ್ ಆಗಿ ನೋಡಿದ್ದು ಪತ್ರಿ ಸರ್. ಇಂಥದೇ ವೆಹಿಕಲ್ ಬೇಕು ಅನ್ಲಿಲ್ಲ. ಆ ಊರಲ್ಲಿ ಇಳಿದಾಗ ಅವರು ಯಾವ ವೆಹಿಕಲ್ ಅಲ್ಲಿ ಬರ್ತಿದ್ರು ಅದರಲ್ಲೇ ಹೋಗ್ತಾ ಇದ್ರು. ಅದು ಕಾರು ಎಷ್ಟೇ ಚಿಕ್ಕದಾಗಿರ್ಲಿ, ಎಷ್ಟೇ ಓಲ್ಡ್ ಹಳೆದಾಗಿರ್ಲಿ, ಹೇಗೆ ಇರ್ಲಿ, ಅದರಲ್ಲಿ ಹೋಗ್ತಿದ್ರು. ಆ ಮಾಸ್ಟರ್ ಜೊತೆ ಹೋಗ್ತಿದ್ರು, ಯಾರು ಕರೀಲಿಕ್ಕೆ ಬರ್ತಿದ್ರು ಅವ್ರ ಜೊತೆ ಹೋಗ್ತಿದ್ರು. ಒಮ್ಮೆ ಒಬ್ರು ಒಂದು ಲೂನಾ ತಗೊಂಡ್ ಬಂದಿದ್ರು. ಆವಾಗ ಲೂನಾ ಇತ್ತು, ಈಗ ಅಲ್ಲಲ್ಲೇ ನೋಡ್ಲಿಕ್ಕೆ ಸಿಗ್ತಾವೋ ಇಲ್ಲ ಗೊತ್ತಿಲ್ಲ. ಲೂನಾ ತಗೊಂಡ್ ಬಂದಿದ್ರು. ಸರ್ ಎಲ್ಲಾ ಬಿಟ್ರು, ಆ ಅವ್ರ ಜೊತೆ ಲೂನಾ ಹತ್ತಿ.
ಒಮ್ಮೆ ಒಂದು ಹಳ್ಳಿ ಹೋಗ್ತಾ ಇದ್ವಿ. ರಸ್ತೆ ಹೇಗೆ ಅಂದ್ರೆ ಆ ವೆಹಿಕಲ್ ಹೋಗೋದು ಕಷ್ಟ ಆಯ್ತು, ನಡ್ಕೊಂಡು ಹೋಗ್ಬೇಕಾಯ್ತು. ತುಂಬಾ ಆ ಮಳೆ ಆಗಿ ಕೆಸರು, ಎಷ್ಟು ನಿಧಾನ, ಎಷ್ಟು ಕಾಳಜಿಯಿಂದ ಸರ್ ಪಾಜಾಮ ಎತ್ಕೊಂಡು ನಿಧಾನವಾಗಿ ಹೆಜ್ಜೆ ಹಾಕ್ತಾ ಆ ಮತ್ತೆ ಪ್ರತಿ ಊರಲ್ಲಿ ಎಂತ ಮಾಸ್ಟರ್ ಮನೆ, ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಜಾಗ ಇರ್ತಾರೆ. ಆ ಹಳ್ಳಿಗೆ ಹೋದಿವಿ ಅಂತ ಹೇಳ್ತಾರೆ. ಆ ಹಳ್ಳಿಯಲ್ಲಿ ಹೋದ್ರೆ ಗುಡಿಸಲುಗಳಲ್ಲೂ ಪಿರಮಿಡ್, ಮನೆಯಲ್ಲೂ ಧ್ಯಾನ, ಹೊಲದಲ್ಲೂ ಧ್ಯಾನ, ಎಲ್ಲೆಲ್ಲೂ ಧ್ಯಾನ ಅಂತ ಹಾಕ್ತಾರಲ್ಲ ಸರ್. ಅಲ್ಲಿ ನೋಡಿದ್ರೆ ಗುಡಿಸಲಲ್ಲೂ ಧ್ಯಾನ. ಆಮೇಲೆ ಇಡೀ ಊರಿನ ಜನ ಆ ದೇವಸ್ಥಾನದ ಆ ಓಪನ್ ಜಾಗದಲ್ಲಿ ಬಂದು ಇಡೀ ಹಳ್ಳಿ. ಹಾಗೆ ಹೇಳೋದು ಮಾಸ್ಟರ್ಸ್, ಇಂಥದೇ ಅಂತ ಯಾವತ್ತೂ ಸರ್ ಏನನ್ನೂ ಕೇಳಿಲ್ಲ, ಏನೇನು ಕೇಳಿಲ್ಲ. ಹೋದವ್ರಿಗೆ ಒಂದಿಷ್ಟು ಒಂದಿಷ್ಟು ಎಲ್ಲಿ ಹೋಗ್ತೀವೋ ಅಲ್ಲಿ ಒಂದಿಷ್ಟು ಭಾರ ಆಗ್ಲಿಲ್ಲ. ಎಷ್ಟು ಸರಳತೆ ಮಾಸ್ಟರ್, ಎಷ್ಟು ಅನ್ಯೋನ್ಯತೆ ಅವ್ರ ಜೊತೆಗೆ. ಅವರ ಲೋಪ ದೋಷಗಳು ಏನೇ ಇದ್ರು ಒಂದಿಷ್ಟು ಗಮನಕ್ಕೆ ತಗೊಳ್ದೆ ಅವರ ಸಾಧನೆ ಏನು, ಅವರ ಸೇವೆ ಏನು, ಇಷ್ಟನ್ನೇ ಪರಿಗಣಿಸ್ತಿದ್ರು. ಯಾವತ್ತೂ ಯಾರಿಗೂ ಕಂಪ್ಲೇಂಟ್ ಮಾಡೋದಕ್ಕೆ ಅವಕಾಶ, ಯಾರಿಗೂ. ಸರಳತೆ ಮಾಸ್ಟರ್ಸ್. ಒಬ್ಬ ವ್ಯಕ್ತಿ ಎನ್ಲೈಟನ್ಡ್ ಹೌದೋ ಅಲ್ವೋ, ಆತ ಜ್ಞಾನೋದಯ ಹೊಂದಿದ ವ್ಯಕ್ತಿ ಹೌದೋ ಅಲ್ವೋ ಅನ್ನೋದನ್ನ ಆತನ ಸರಳತೆಯಿಂದ ನಾವು ಗುರುತಿಸ್ಬೋದು.
ಸರಳತೆಯನ್ನ ಕೆಲವೊಬ್ರು ಆಭೂಷಣವನ್ನಾಗಿ ಹಾಕೊಳ್ತಾರೆ, ಆ ಮಾತ್ ಬೇರೆ. ತುಂಬಾ ಸರಳ ಅನ್ನೋ ರೀತಿ ತೋರಿಸ್ಕೊಳ್ತಾರೆ, ಆ ಮಾತ್ ಬೇರೆ. ನಾನು ಆ ವಿಷಯ ಹೇಳ್ತಾ ಇದ್ದೀನಿ. ಸರ್ ಜೋಬು ಸದಾ ಖಾಲಿ. ಒಂದ್ ಕಡೆ ಸ್ಪೆಕ್ಟು ಸ್ಪೆಕ್ಟು ಬ್ಯಾಗಲ್ಲಿ ಹಾಕ್ತಿದ್ರು, ಕರವಸ್ತ್ರ ಮಾತ್ರ ಅನಿವಾರ್ಯವಾಗಿ ಓದುವಾಗ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಬ್ಯಾಗ್ ಇಲ್ಲದೆ ಇದ್ರೆ ಸ್ಪೆಕ್ಟ್ ಅನ್ನ ಜೋಬಲ್ಲಿ. ಸರ್ ಎಲ್ಲಿದ್ದಾರೆ ಅಂತ ಗೊತ್ತಿಡಿ, ಇವತ್ತು ಯಾವ ಕಡೆ ಪ್ರೋಗ್ರಾಮ್ ಇದೆ ಅಲ್ಲಿರೋ ಮಾಸ್ಟರ್ಸ್ ಯಾರು, ಅವ್ರಿಗೆ ಫೋನ್ ಮಾಡ್ತಿದ್ರು. ಸರ್ ಜೊತೆ ಮಾತಾಡ್ಬೇಕು ಅಂತ ಅಂದವರು ಆ ನಂಬರ್ಗೆ ಫೋನ್. ಇಮಿಡಿಯೇಟ್ ಎಷ್ಟು ಕನೆಕ್ಷನ್ ಅಂದ್ರೆ ಅಲ್ಲಿರೋ ಶಿವಪ್ರಸಾದ್, ಸಾಯಿ ಕುಮಾರ್ ರೆಡ್ಡಿ ಇವರೆಲ್ಲ ಆ ನಂಬರ್ ಕೊಡ್ತಿದ್ರು. ಆ ನಂಬರ್ಗೆ ಎಲ್ಲಾ ಕಡೆಯಿಂದ ಫೋನು, ಇಂಡಿಯಾದಿಂದ ಬೇರೆ ಬೇರೆ ದೇಶದಿಂದ ಆ ನಂಬರ್ಗೆ ಫೋನ್. ಸರ್ ಹತ್ರ ಬಂದು ಫೋನ್. ಸರು ಭೌತಿಕವಾಗಿಯೂ ಪರಮಶೂನ್ಯ, ಒಂದು ಅಕೌಂಟ್ ಇಲ್ಲ, ಒಂದ್ ಪೈಸಾ ದುಡ್ಡಿಲ್ಲ. ಇರೋ ದುಡ್ಡನ್ನ ರಿಟೈರ್ಮೆಂಟ್ ಆದ ಬುಕ್ ಪ್ರಿಂಟ್ ಮಾಡಿ ಖಾಲಿ ಮಾಡಿ. ಏನು ಅಪೇಕ್ಷೆ ಇಲ್ಲದೆ ಮಾಸ್ಟರ್ಸ್, ಸುಮ್ಮನೆ ಸರೆಂಡರ್ ಆಗಿ ನಾವು ಈ ಮಾರ್ಗದಲ್ಲಿ ನಡ ನಾವೆಷ್ಟು ಖಾಲಿ ಆಗ್ತೀವೋ ಬ್ರಹ್ಮಾಂಡ ಅಷ್ಟು ನಮಗೆ ಸುರಿಸುತ್ತೆ. ನಿಮ್ ಟ್ರೆಜರಿಯಲ್ಲಿ ಎಲ್ಲ ಕಚಡ ತುಂಬಿಕೊಂಡಿದ್ದೀರಿ, ಹೊರಗಡೆ ಮುತ್ತು ರತ್ನಗಳ ಬಾಕ್ಸ್ಗಳು ಬಂದು ಅವುಗಳನ್ನ ನೀವು ಒಳಗಡೆ ತುಂಬ್ಕೋಬೇಕು ಅಂದ್ರೆ ಇರೋ ಇರೋ ಕಚಡ ಒಳಗಡೆಯಿಂದ ತೆಗಿ. ನೀವು ಆ ಕಚಡನೇ ನೀವು ಇನ್ನೂ ಶೃಂಗಾರ ಮಾಡ್ತಾ ಇದ್ದೀರಿ ಮುತ್ತು ರತ್ನ. ಆ ಕಪಟತೆಯನ್ನ ನೀವು ಇನ್ನೂ ಗಿಲೀಟ್ ಹೊಡಿತಾ ಇದ್ರೆ ಸರಳತೆಯ ಮುತ್ತು ರತ್ನಗಳನ್ನ ಆಗೋದು. ಯಾಕೆ ನಾವು ಕಪಟ ಮಾಸ್ಟರ್? ಯಾಕೆ ನಾವು ತೋರಿಸ್ಕೊಳ್ಬೇಕು? ಯಾಕೆ ನಾವು ಕೃತ್ರಿಮವಾಗಿ ಮಾತಾಡ್ಬೇಕು? ಅದೊಂದು ಶಬ್ದಗಳ ಜಾಲ. ಅದು ಕೃತ್ರಿಮ ಮಾತುಗಳು, ಅನುಭವವಿಲ್ಲದ, ಅನುಭೂತಿ ಇಲ್ಲದ, ಆನಂದವಿಲ್ಲದ, ಆ ಫ್ರೀಕ್ವೆನ್ಸಿ ಇಲ್ಲದ ನುಡಿಗಳು ಶಬ್ದಗಳ ಜಾಲಗಳು. ಆ ಶಬ್ದಗಳ ಹಿಂದೆ ಆ ಎನರ್ಜಿ ಫ್ಲೋ ಆಗ್ಬೇಕು. ಶಬ್ದಗಳು ಮಾತ್ರ ಫ್ಲೋ ಆದ್ರೆ ಅದೇನೋ ಮ್ಯಾಜಿಕ್.
ಈಗ ಕಂಪ್ಯೂಟರ್ ಕೂಡ ಡಿಜಿಟಲಿ ಕೆಲವೊಂದು ಶಬ್ದಗಳನ್ನ ಉತ್ಪತ್ತಿ ಮಾಡುತ್ತೆ. ಏನು ಎನರ್ಜಿ ಇರುತ್ತೆ? ಅಷ್ಟ ಶಕ್ತಿ ಅನ್ನೋದು ನಾವು ಶೂನ್ಯ ಆದ್ಮೇಲೆ ನಾವೆಷ್ಟು ಪವಿತ್ರತೆ ಅದ್ರ ಮೇಲೆ ನಿರ್ಮಾಣ. ಯಾಕೆ ಇದೆಲ್ಲ ಮಾತು? ನೀವು ಮಂಡಲವನ್ನ ಮುಗಿಸ್ತಾ ಇದ್ದೀರಿ, ನಿಮಗೆ ತಿಳಿಲಾರ್ದಷ್ಟು ಅದ್ಭುತವಾದ ಸ್ಥಿತಿಯನ್ನ ನೀವು ಹೊಂದ್ತಾ ಇದ್ದೀರಿ. ಇದನ್ನ ನೀವು ಕಾಪಾಡ್ಕೊಳ್ಬೇಕು. ಇದನ್ನೇ ಒಂದು ಸರ್ಟಿಫಿಕೇಟ್ ಆಗಿ ತಗೊಂಡು ಆಟ ನಾನು ಹೀಗ್ ಮಾಡಿದೆ, ಹಾಗೆ ಮಾಡಿದೆ, ಯಾವತ್ತೂ ನಮ್ಮ ಬಾಯಿಯಿಂದ ನೀವು ಏನ್ ಮಾಡಿದ್ದೀರಿ ಅನ್ನೋದು ನಿಮ್ಮ ಫ್ರೀಕ್ವೆನ್ಸಿ ಹೇಳ್ಬೇಕು, ನಿಮ್ಮ ಫ್ರಾಗ್ರೆನ್ಸ್, ನಿಮ್ಮ ಸುಗಂಧ ಹೇಳ್ಬೇಕು, ನಿಮ್ಮ ಪ್ರಕಂಪನ ಹೇಳ್ಬೇಕು. ನಿಮ್ಮ ಎದುರಿಗೆ ಬಂದು ಕುಂತವರಿಗೆ ಪ್ರಶ್ನೆಗಳನ್ನ ಕೇಳೋಕ್ಕಿಂತ ಮೊದಲೇ ಉತ್ತರಗಳು, ಅಷ್ಟು ಕ್ಲಾರಿಟಿ ನಿಮ್ಮಲ್ಲಿ ಇರ್ಬೇಕು. ನಮ್ಮಲ್ಲಿ ಎಷ್ಟು ಕ್ಲಾರಿಟಿ ಇರುತ್ತೋ ನಮ್ಮ ಸುತ್ತಮುತ್ತ ಇದ್ದವರಿಗೆ ಅಷ್ಟೇ ಕ್ಲಾರಿಟಿ. ನಮ್ಮಲ್ಲಿ ಕನ್ಫ್ಯೂಷನ್ ಇದ್ರೆ ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ಕನ್ಫ್ಯೂಷನ್. ನಮ್ಮಲ್ಲಿ ಕೃತ್ರಿಮ ಶಬ್ದಗಳು, ಆ ಒಳಗಡೆ ಆ ಕಪಟತೆ ಅವೆಲ್ಲ ಇದ್ರೆ ನಮ್ಮ ಸುತ್ತಮುತ್ತ ಇದ್ದವ್ರಿಗೆ ಅದೇ ಒಂದು ಅದೇ ಫ್ರೀಕ್ವೆನ್ಸಿ ಅವರನ್ನೇ ಅದು ಆಕರ್ಷಣೆ. ಯಾರಿಗೆ ಬೇಕು ಮಾಸ್ಟರ್ಸ್ ಈ ಸಾಮಾಜಿಕ ಮನ್ನಣೆ? ಯಾರಿಗೆ ಬೇಕು? ಅದು ಯಾವುದೂ ಇಲ್ಲದ ಸ್ಥಿತಿ ಅತ್ಯುತ್ತಮ ಸ್ಥಿತಿ. ಬಂತ ಬಂತು, ಹೋಯ್ತಾ ಹೋಯ್ತು. ಕೆಲವು ಮಾಸ್ಟರ್ಸ್ ಸರ್ ಅವರು ಹೀಗೆ ಅಂತಿದ್ದಾರೆ, ಹಾಗೆ ಅಂತಿದ್ದಾರೆ, ಇಷ್ಟೆಲ್ಲ ಮಾಡಿದ್ರು ನಮ್ಗೆ ಹೀಗೆ, ಇದಕ್ಕೆ ಅಪವಾದ ಕೊಡ್ತಾರೆ. ಅಯ್ಯೋ, ನಾವು ಸರಳವಾಗಿ ಆ ರುಜುತ್ವ ಭಾವದಿಂದ, ನಿಷ್ಕಪಟತೆಯಿಂದ ಒಂದು ವರಿತಾ ಇದೀವಿ ತಾನೆ, ಅದು ಸಾಕು. ನಾವು ನಮಗೆ ನಾವು ಪ್ರಾಮಾಣಿಕರು, ನಮಗೆ ನಾವು ನಿಷ್ಠರಾಗಿ, ನಮ್ಮ ಕಣ್ಣೆದುರಿಗೆ ನಾವು ನಮ್ಮ ದೃಷ್ಟಿಯಲ್ಲಿ ಉನ್ನತ ಸ್ಥಿತಿಯಲ್ಲಿ, ಇನ್ನೊಬ್ಬರ ಸ್ಥಿತಿಯಲ್ಲಿ ನಾವು ಉನ್ನತವಾಗಿರೋದು ಅಗತ್ಯ ಇಲ್ಲ. ಅವರ ದೃಷ್ಟಿ ಬದಲಾದಾಗ ಬದಲಾಗ್ತದೆ.
ಅವರಿಗೋಸ್ಕರ ನೀವು ನಿಮ್ಮ ಸಾಧನೆಯನ್ನು ಕಲುಷಿತಗೊಳಿಸಿಕೊಳ್ಳಬೇಡಿ. ಪ್ಯೂರಿಟಿ, ನಾನೆಷ್ಟು ಶುದ್ಧ, ನಾನೆಷ್ಟು ಪವಿತ್ರ ಭಾವದಲ್ಲಿ ಅನ್ನೋದನ್ನ ನೀವು ಗಮನಿಸಿಕೊಳ್ಳಿ. ಈ ಕೆಲವರು ನಲವತ್ತೊಂದು ದಿನ ಮುಗಿಸಿದ್ದೀರಿ, ಕೆಲವರು ಇನ್ನು ಇನ್ನು ಕೆಲವೇ ದಿನಗಳಲ್ಲಿ ಮುಗಿಸ್ತಾ ಇದ್ದಾರೆ. ಇದು ಮುಗೀತು ಅಂದ್ರೆ ಮುಗೀತು ಅನ್ಬೇಡಿ ಮಾಸ್ಟರ್ಸ್. ಬುದ್ಧ ಕೊನೆ ಕ್ಷಣವರೆಗೂ ಕೊನೆ ಕ್ಷಣದವರೆಗೂ ಧ್ಯಾನ ಮಾಡ್ತಿದ್ದ. ಪತ್ರಿ ಸರ್ ದೇಹ ಬಿಡುವ ಕೊನೆ ಕ್ಷಣದವರೆಗೂ ಧ್ಯಾನ. ಧ್ಯಾನ ಅನ್ನೋದು ಇದೊಂದು ನಿರಂತರ ಸಾಧನೆ, ನಿರಂತರ ಸಾಧನೆ. ಈ ಮಂಡಲ ಮುಗೀತು, ಏ ಮುಗೀತು ನಮ್ ಕೆಲಸ ಏನು, ನಾವು ಹೊರಡ್ಬೋದು. ಸಾಧನೆ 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 ಮಾಸ್ಟರ್ಸ್. ಹಾಗೆ ಪಡ್ಕೊಳ್ತಾ ಇರ್ಬೇಕು, ಪಡ್ಕೊಳ್ತಾ ಇರ್ಬೇಕು, ಪಡ್ಕೊಳ್ತಾ ಇರ್ಬೇಕು, ನಿರಂತರ ನಿರಂತರ ನಿರಂತರ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ಎಷ್ಟೇ ಸಾಧನೆ ಮಾಡಿ, ಎಷ್ಟೇ ಥರ್ಡ್ I open ಆಗಿ ಎಲ್ಲ ಅಖಂಡ ಮಂಡಲ ಬ್ರಹ್ಮಾಂಡ ದರ್ಶನ ಆಗ್ತಾ ಇದೆ. ನಿಮ್ಮ ಸಂಪೂರ್ಣ ಜನ್ಮಗಳನ್ನು ತಿಳ್ಕೊಂಡು ನೀವು ಎಲ್ಲಿ ಹೋಗಿ ಏನ್ ಸರ್ವಿಸ್ ಮಾಡೋರಿದ್ದೀರ ಅದನ್ನು ತಿಳ್ಕೊಂಡಿದ್ದೀರಿ, ಇದು ಕೊನೆ ಜನ್ಮ ಅನ್ನೋದನ್ನು ತಿಳ್ಕೊಂಡಿದ್ದೀರಿ, ಎಲ್ಲವನ್ನ ತಿಳ್ಕೊಂಡಿದ್ದೀರಿ. ಬಟ್ ಏನ್ ಫಲ? ಒಂಚೂರು ಸರಳತೆ, ನಿಷ್ಕಪಟ. ರಾವಣನು ಎಲ್ಲವನ್ನೂ ತಿಳ್ಕೊಂಡಿದ್ದ, ಎಲ್ಲವನ್ನೂ ಬಲ್ಲಾತ ಮತ್ತು ತುಂಬಾ ಬಲವಂತ, ತುಂಬಾ ಶಕ್ತಿವಂತ. ಏನ್ ಬಂತು ಮಾಸ್ಟರ್, ಏನ್ ಬಂತು ನೀವೇ? ಅಷ್ಟು ಬಲವಂತ ಯಾರಿದ್ರು? ಯಾರಿದ್ರು ಅಷ್ಟು? ಹಾಗೆ ಅಷ್ಟು ಜ್ಞಾನಿ ಯಾರಿದ್ರು? ರಾವಣನ ವಧೆ ಆದ್ಮೇಲೆ ಇನ್ನೂ ಜೀವ ಇರಬೇಕಾದ್ರೆ ಲಕ್ಷ್ಮಣನಿಗೆ ಶ್ರೀರಾಮ ಹೇಳ್ತಾನೆ, ಹೋಗು ರಾಮನಿಂದ ಜ್ಞಾನ ಪಡ್ಕೊ, ಆ ರಾವಣನಿಂದ ಜ್ಞಾನ. ಲಕ್ಷ್ಮಣನಿಗೆ ಅಹಂಕಾರ, ಅವನಿಂದ ಏನು?
ಕತೆ ಅದ್ಭುತ. ಲಕ್ಷ್ಮಣ ಆದ್ರೂ ರಾಮನ ಮಾತಿಗೆ ಕಟ್ಟು ಬಿದ್ದ. ರಾಮನ ಮಾತು ಮೀರ್ಲಾರ ಲಕ್ಷ್ಮಣ ಹೋಗಿ ನಿಂತ್ಕೊಂಡು ಕೇಳ್ತಾನೆ. ರಾವಣ ಏನು ಹೇಳೋದಿಲ್ಲ. ಲಕ್ಷ್ಮಣ ವಾಪಸ್ ಬರ್ತಾನೆ ರಾವಣ, ಆ ಸಾರಿ ರಾಮನ ಏನು ಹೇಳಿಲ್ಲ. ರಾಮ ಕೇಳ್ತಾನೆ, ನೀನು ಎಲ್ಲಿ ನಿಂತಿದ್ದೆ? ನಾನು ಅವನ ತಲೆ ಭಾಗದಲ್ಲಿ ಹೋಗಿ ಅವನ ಮುಖದ ಹತ್ರ ಸಮೀಪ ನಿಂತು ಕೇಳ್ತಾ ಇದ್ದೆ. ತಪ್ಪು, ನೀನು ಅವನ ಕಾಲಿನ ಕಡೆ ಹೋಗಿ ನಿಂತು ಕೇಳು. ಅವನ ಕಾಲಿನ ಭಾಗದ ನಿಂತು ಲಕ್ಷ್ಮಣ ಕೇಳ. ಆವಾಗ ರಾವಣ ಹೇಳ್ತಾನೆ, ರಾವಣ ಸಂಹಿತೆ ಅಂತಾನೆ. ಅಷ್ಟು ಜ್ಞಾನ, ಆದ್ರೆ ಏನು ಉಪಯೋಗ? ಸರಳತೆ ಇಲ್ವೇ? ಕಪಟತೆ, ಆ ಬಲಾತ್ಕಾರ, ಆ ಇನ್ನೊಂದು ವಸ್ತುಗಳು ಬೇಕು ಅನ್ನೋದು, ಕಣ್ಣಿಗೆ ಕಾಣಿಸಿದ್ದಲ್ಲ ಬೇಕು ಅನ್ನೋದು, ಅದಕ್ಕೆ ಕೊನೆ ಎಂಬುದಿಲ್ಲ. ನೆನ್ಪಿಟ್ಕೊಳ್ಳಿ, ರಾಮನ ಸರಳತೆ ಎಷ್ಟು ಸರಳ. ಒಂದು ನಾರು ಬಟ್ಟೆ ಉಟ್ಟು ಭೂಮಿಯ ಮೇಲೆ ಬರಿಗಾಲಲ್ಲಿ ನಿಂತು ಅಂತ ಅದ್ಭುತವಾದ ಐಂದ್ರಜಾಲಿಕ ಆ ರಥದಲ್ಲಿ ಕುಳಿತು, ಬಲಾಢ್ಯ ದೈವಿ ಶಕ್ತಿಗಳ ರಥದಲ್ಲಿ ಕುಳಿತು, ದೈವಿ ಶಕ್ತಿಗಳ ಅಸ್ತ್ರಗಳೊಂದಿಗೆ, ಬಲಾಢ್ಯ ಮಂತ್ರಗಳೊಂದಿಗೆ, ಬಲಾಢ್ಯ ಶಕ್ತಿಯೊಂದಿಗೆ ಕ್ಷಣಾರ್ಧದಲ್ಲಿ ದಿಕ್ಕು ಬದಲಿಸಿ ಬೇರೆ ದಿಕ್ಕಿನಿಂದ ಆಕ್ರಮಣ ಮಾಡುವಂತ ಆ ವ್ಯಕ್ತಿಯೊಂದಿಗೆ ಬರಿಗಾಲಲ್ಲಿ ಭೂಮಿಯ ಮೇಲೆ ಯುದ್ಧ ಮಾಡಿ, ತಲೆ ಮೇಲೆ ಕಿರೀಟ ಇಲ್ಲ, ಎದೆಗೆ ಅವಚ ಇಲ್ಲ, ಏನೇನು ಇಲ್ಲ, ಏನೇನು ರಕ್ಷಣೆ, ಏನೇನು ರಕ್ಷಣೆ. ಎಲ್ಲಿಂದ ಈ ಶಕ್ತಿ ಬಂತು? ಆಂತರಿಕ ಸರಳತೆ. ಕೇವಲ ಶಕ್ತಿ ಸಾಮರ್ಥ್ಯವಷ್ಟೇ ಅಲ್ಲ, ಆ ಸರಳತೆ ಕೂಡ ಮುಖ್ಯ. ಆ ಸರಳತೆಯೇ ನಮ್ಮನ್ನೆಲ್ಲ ಕಾಪಾಡುತ್ತೆ. ಯಾರು ಏನೆಂದ್ರೂ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಸರಳತೆಯಲ್ಲಿ, ನಿಮ್ಮ ಜ್ಞಾನದೊಂದಿಗೆ, ನಿಮ್ಮ ಅನುಭವದೊಂದಿಗೆ ನೀವು ಮುಂದುವರಿ. ನಿಷ್ಕಪಟತೆ, ರುಜುತ್ವ, ಆ ಸರಳತೆ ಬಹಳ ಶ್ರೇಷ್ಠ ಮಾಸ್ಟರ್ಸ್. ನಿಮ್ಮ ಇಡೀ ಜ್ಞಾನ ಪಕ್ಕಕ್ಕಿಡಿ, ಕೇವಲ ಸರಳತೆಯಿಂದ ಇರಿ, ಅಷ್ಟೇ ಸಾಕು. ನಿಮ್ಮ ಇಡೀ ಇಡೀ ಸಾಧನೆ ಪಕ್ಕಕ್ಕಿಡಿ, ಕೇವಲ ಸರಳತೆಯಿಂದ. ಗಾಂಧೀಜಿ, ಶಾಸ್ತ್ರೀಜಿ ಅಂತ ಕಲೀರಿ ಸರ್ ಈ ಭೂಮಿ.
ನಾವು ಎಷ್ಟು ಆಂತರಿಕವಾಗಿ ಶುದ್ಧವಾಗಿರ್ತೀವಿ, ಸರಳ ನಿಷ್ಕಪಟವಾಗಿರ್ತೀವಿ, ರುಜುತ್ವದಿಂದ ಇರ್ತೀವಿ, ಅದು ಕೌಂಟ್ ಆಗುತ್ತೆ ಮಾಸ್ಟರ್ಸ್. ನೀವೇನೇನು ಪಡ್ಕೊಂಡಿದ್ದೀರೋ ಅದರ ಪಕ್ಕಕ್ಕೆ ಎಲ್ಲರಿಗೂ ಇದೆ ಆಶೆ. ಒಂಚೂರು ಮೇಲಿನ ಪರದೆಯನ್ನ ತೆಗೆದು ಪರದೆಯನ್ನ ತೆಗೆದು ಹಾಕಿಬಿಟ್ರೆ ಎಲ್ಲರಿಗೂ ಆಶೆ, ಎಲ್ಲರೂ ದೈವಿ ಸಂಭ ಸಂಭೂತರು, ದೈವಾಂಶ ಸಂಭೂತರು. ಪ್ರತಿಯೊಬ್ಬರಲ್ಲೂ ಆಶೆ, ಡೌಟೇ ಬೇಡ. ತೆರಿಬೇಕು ಅಂದ್ರೆ ನಾವು ಅಷ್ಟು ನಿಷ್ಕಪಟ ಆಗಿರ್ಬೇಕು, ಅಷ್ಟು ನಿಷ್ಕಪಟ. Thank you, thank you, thank you so much masters. ನಾಳೆ ಭೇಟಿ.